ನಮಸ್ತೆ ಎಲ್ಲರಿಗೂ. ಈ ವ್ಲಾಗ್ ಬಂದುಬಿಟ್ಟು ಸೊ ನಾವು ದಾವಣಗೆರೆಗೆ ಹೋಗಿದ್ದೇವೆ ನೋಡ್ರಿ. ಸ್ಟಾರ್ಟಿಂಗ್ ಏನೂ ತೊಗೊಳಕ್ಕಾಗಲಿಲ್ಲ ವಿಡಿಯೋನ. BS ಚನ್ನಬಸಪ್ಪನ ಅಂಗಡಿಯಲ್ಲಿ ಡಬಲ್ ಡಿಸ್ಕೌಂಟ್ ಇತ್ತು. ಸೊ ಯಾಕೆ ಹೋಗಿದ್ದೇವಪ್ಪ ಅಂತ ಹೇಳಿದರೆ, ಏನು ಜಾತ್ರೆ ಇತ್ತಲ್ಲ ಊರಲ್ಲಿ, ನಮ್ಮ ತಮ್ಮ ಏನಂದ, ನಿಮ್ಗೆ ಯಾವ ಥರ ಸೀರೆ ಬೇಕು ತಗೊಬ ಹೋಗ್ರಿ ಅಂತ ಹೇಳಿದೆ. ನಾವು ಅದಕ್ಕೆ ಮೈಸೂರು ಸಿಲ್ಕ್ ಬೇಕು ನಮಗೆ ಅಂತ ಹೇಳಿ ನಾವು ಮೈಸೂರು ಸಿಲ್ಕ್ ಸೀರೆ ತರೋಣ ಅಂತ ಹೇಳಿ ದಾವಣಗೆರೆಗೆ ಹೋಗಿದ್ವಿ ನೋಡ್ರಿ. ಈಗ ಅಲ್ಲಿ ಅಂತ ಹೇಳಿದ್ರೆ ಚಲೋ ಸಿಗ್ತವೆ, ನಮ್ಮ ಊರ ಕಡೆ ಅಂದ್ರೆ ಚಲೋ ಅಂತ ಅನ್ಸೋದಿಲ್ಲ. ಹಾಗಾಗಿ ದಾವಣಗೆರೆಗೆ ಹೋಗಿದ್ವಿ. ಸೊ ದಾವಣಗೆರೆಯಲ್ಲಿ ಹೋದ್ವಿ, ನಮ್ಗೆ ಅನ್ಕೊಂಡಿದ್ದ ಸೀರೆ ಸಿಗಲಿಲ್ಲ, ನಮಗೆ ಚಲೋ ಇರಲಿಲ್ಲ ಕ್ವಾಲಿಟಿ. ಆದರೆ ಡಬಲ್ ಡಿಸ್ಕೌಂಟ್ ಅಂತೇಳಿ ಹಾಕಿದ್ರಿಂದ ಹಳೆ ಲಾಟ್ನ ತೆಗೆದು ತೆಗೆದು ಹಾಕ್ಬಿಟ್ಟಿರ್ತಾರೆ. ಹಾಗಾಗಿ ಮೈಸೂರು ಸಿಲ್ಕ್ ಸೀರೆ ಒಳಗೆ ಅಂತ ಹೇಳ್ಕೊಳ ಕಾಂಬಿನೇಷನ್ ನಮಗೆ ಸಿಗಲಿಲ್ಲ ಕಲರ್ಸ್ ಒಳಗೆ. ಹಾಗಾಗಿ ಕ್ವಾಲಿಟಿ ಎಲ್ಲ ಓಕೆ, ಬಟ್ ಕಾಂಬಿನೇಷನ್ ನಾವು ಅಂದ್ಕೊಂಡಿದ್ದು ಸಿಗಲಿಲ್ಲ. ಹಾಗಾಗಿ ಅದನ್ನು ಬಿಟ್ಟು ಬೇರೆ ಸೀರೆ ತೊಗೊಂಡು ಬಂದ್ವಿ. ಸೊ ನೆಕ್ಸ್ಟ್ ಹೇಳ್ತೀನಿ ಬರ್ರಿ ಯಾವ ಸೀರೆ ತೊಗೊಬಂದೆ ಏನು ಅಂಥೇಳಿ. ಸಂಜೆ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣವೇ ಏನಾಯಿತು, ನಾನು ಆ ಕಡೆ ಊರಿಗೆ ಹೋಗಬೇಕಿತ್ತು. ಬಟ್ ಅಕ್ಕ ಬೆಳಗ್ಗೆ, ನಮ್ಮ ಅಕ್ಕ ಬೆಳಗ್ಗೆನ ಬ್ಯಾಡಗಿಗೆ ಬರಬೇಕಿತ್ತು. ಸೊ ಹಾಗಾಗಿ ಇಬ್ಬರು ಒಟ್ಟಿಗೆ ಹೋದ್ರಾಯ್ತು ಬಾ ಅಂತಂದು ನಮ್ಮ ಅಕ್ಕನ ಮನೆ ರಾಣಮ್ರಲ್ಲೇ ಉಳ್ಕೊಂಡೆ ನೋಡಿರಿ. ಸೊ ಸಾಯಂಕಾಲ ಬಂದ ತಕ್ಷಣವೇ ಬ್ರೆಡ್ ಟೋಸ್ಟ್ ಮಾಡಿದ್ಲು. ಎಲ್ಲರೂ ಕುತ್ಕೊಂಡು ಬ್ರೆಡ್ ಟೋಸ್ಟ್ ತಿಂದ್ವಿ. ಬಂದು ಕಲ್ಲಂಗಡಿ ಹಣ್ಣು ತಿಂದಿದ್ವಿ ಫಸ್ಟ್. ಒಂದು 4:30 ಹಂಗೆ ಬಂದ್ವಿ. ಹುಡುಗರು ಸ್ಕೂಲಿಂದ ಬರೋದ್ರೊಳಗನ ಬರಬೇಕು ಅಂತೇಳಿ 4:30ಗೆ ಬಂದ್ವಿ. ನಾವು ಬರೋಕ್ಕೂ ಹುಡುಗರು ಬಂದ್ವು. ಸೊ ಬಂದ ತಕ್ಷಣ ಕಲ್ಲಂಗಡಿ ಹಣ್ಣು ಹೆಚ್ಚಿದ್ಲು, ಕಲ್ಲಂಗಡಿ ಹಣ್ಣು ತಿಂದ್ವಿ. ಅದಾದಮೇಲೆ 7 ಗಂಟೆ ಸುಮಾರು ಟೀ ಜೊತೆಗೆ ಒಂದೆರಡು ಬ್ರೆಡ್ ಟೋಸ್ಟ್ ಮಾಡಿಕೊಟ್ಟಿದ್ಲು. ಸೊ ಯಾವ ಸೀರೆ ತಗೊಬಂದೆ ಏನು ಅಂತ ತೋರಿಸ್ತೀನಿ ನೋಡಿರಿ. ಅಲ್ಲೇ ಅಂದರೆ ಆ್ಯಕ್ಚುಲಿ ಈ ಸೀರೆ ಅವಶ್ಯಕತೆನೇ ಇರಲಿಲ್ಲ, ಬಟ್ ಅಲ್ಲಿವರೆಗೂ ಹೋಗಿರಿ ಏನಾರು ತಗೊಂಬರ್ರಿ ಅಂತಂದು ತಮ್ಮ ಅಂದ. ಹಂಗೆ ಹೆಂಗೆ ಬರ್ತೀರಿ ಅಷ್ಟು ದೂರ ಹೋಗಿ, ಯಾವ್ಯಾವ ಇಷ್ಟ ಹಾಕೋ ಒಂದು ತಗೊಂಬರ್ರಿ ಅಂತ ಅಂದ. ಹಂಗೆ ಕಡಿಮೆ ರೇಟ್ನೊಳಗೆ ಡಬಲ್ ಡಿಸ್ಕೌಂಟ್ ಬೇರೆ ಹಾಕಿದ್ನಲ್ಲ, ಹಾಗಾಗಿ ಕಡಿಮೆ ಅಂದರೆ ಈಗ ಹಬ್ಬ ಹರಿದಿನ ಇದ್ದಾಗ, ಪೂಜೆ ಪುನಸ್ಕಾರ ಇದ್ದಾಗ ಮನೇಲಿ ಉಟ್ಕೊಳಕ್ಕೆ ಬರ್ತಾವು ಅಂಥೇಳಿ ಅಕ್ಕಿ ಒಂದೆರಡು ನಾನೊಂದೆರಡು ಸೀರೆ ತೊಗೊಬಂದ್ವಿ ನೋಡಿರಿ. ಇದು ಅಕ್ಕಿ ತೊಗೊಂಡಿರೋ ಸೀರೆ, ನಮ್ಮ ಅಕ್ಕ ತೊಗೊಂಡಿರೋ ಸೀರೆ ಇದೊಂದು. ಸೊ ಅಕ್ಕಿನೂ ಎರಡು ತೊಗೊಂಡ್ಲು. ಅಂದರೆ ಅದೇ ಅಲ್ಲಿವರೆಗೂ ಹೋಗಿನೂ ಹಂಗೆ ಕೈ ಬೀಸ್ಕೊಂತ ಬರೋದೇನು ಅನ್ನೋ ಕಾರಣಕ್ಕೆ ಅದಕ್ಕೋಸ್ಕರ ಇವೆರಡು ಸೀರೆ ತೊಗೊಂಬಂದ್ವಿ ನೋಡಿರಿ. ಮೈಸೂರು ಸಿಲ್ಕ್ ಒಳಗೆ ಸಿಕ್ಕಿದ್ರೆ ಚಲೋ ಆಗ್ತಿತ್ತು, ಬಟ್ ನಮ್ಗೆ ಮೈಸೂರು ಸಿಲ್ಕ್ ಒಳಗೆ ಸಿಗಲಿಲ್ಲ. ಹಾಗಾಗಿ ಈ ಥರ ಈಗ ಡೋಲಾ ಸಿಲ್ಕ್ ಒಳಗೆ ಫೇಮಸ್ ಐತಲ್ಲ, ಈಗ ಒಂಚೂರು ಟ್ರೆಂಡಿ ಅದಾವು. ಹಾಗಾಗಿ ಆಕಿಗೆ ಆ ಥರ ಕ್ವಾಲಿಟಿ ಇಷ್ಟ ಆಗಿತ್ತಂತ. ಹಾಗಾಗಿ ಆಕಿ ಇದೊಂದು ಅದೊಂದು ಎರಡೂ ತೊಗೊಂಡ್ಲು. ಇದೂ ಚಂದ ಐತಿ, ಅದನ್ನು ಚಂದ ಐತೆ ಆಕಿಗೆ. ಬಟ್ ಯಾಕೋ ನಂಗೆ ಸಿಲ್ಕ್ಗಿಂತ ಒಂದು ಸ್ವಲ್ಪ ಕಾಟನ್ ಒಳಗನ ತೊಗೊಂಡ್ಬಿಟ್ರೆ ಆಯಿತು ಅಂತ. ಇದು ಆ್ಯಕ್ಚುಲಿ ಗ್ರ್ಯಾಂಡಾಗಿ ಕಾಣಿಸ್ತವು, ಬಟ್ ಒಂದು ಸ್ವಲ್ಪ ಕಾಟನ್ ಒಳಗೆ ಒಂದಿಷ್ಟು ತಗೊಂಡ್ರೆ ಆಯಿತು ಅಂತ ಹೇಳಿ ನಾನು ಕಾಟನ್ ಒಳಗೆ ತೊಗೊಂಡೆ. ನಮ್ಮ ಅಕ್ಕನ ಎರಡು ಸೀರೆ ಚೆನ್ನಾಗದಾವೆ, ಕಾಂಬಿನೇಷನ್ ಚೆನ್ನಾಗಿದಾವು. ಅದೇ ಥರ ಉಟ್ಕೊಂಡ್ರೂ ಭಾಳ ಗ್ರ್ಯಾಂಡಾಗಿನ ಕಾಣಿಸ್ತವು.
ಹಾಗಾಗಿ ತೊಗೊಂಡ್ವಿ ನೋಡ್ರಿ ಇವನ್ ಸೀರೆಗಳನ್ನ. ಚೆನ್ನಾಗೈತಿ, ಡಬಲ್ ಡಿಸ್ಕೌಂಟ್ ಹಾಕಿದಾನಲ್ಲ ಮಾತ್ರ ಸಖತ್ ಚೆನ್ನಾಗಿ ಚೆನ್ನಾಗಿರೋ ಹಾಕಿದ್ದ. ಬಟ್ ನಾವು ಅಂದ್ಕೊಂಡಿರೋ ಮೈಸೂರು ಸಿಲ್ಕ್ ಒಳಗೆ ನಮಗೆ ಕಲರ್ ಕಾಂಬಿನೇಷನ್ ಒಂದು ಸಿಕ್ಬಿಟ್ಟಿದ್ರೆ ನಾವು ಅವಾಗನೇ ಎತ್ಕೊಂಬಂದ್ಬಿಡ್ತಿದ್ವಿ. ಯಾಕೋ ಕಲರ್ ಕಾಂಬಿನೇಷನ್ ಒಂದು ನಮಗೆ ಭಾಳ ದಿನದಿಂದ ಅನ್ಕೊತಾ ಇದ್ನಲ್ಲ, ಅದಕ್ಕೆ ಹೋಗಿ ತೊಗೊಂಬ ಹೋರಿ ನೀವಿಬ್ಬರು ಅಂತಂದು ಕಳಿಸಿದ್ದ. ನಾ ತೊಗೊಂಡಿರೋ ಕಾಟನ್ ಒಳಗೆ ನನಗೊಂದು ಸ್ವಲ್ಪ ಆದಷ್ಟು ಕಾಟನ್ನ ಇಷ್ಟ ಆಕತ್ತೆ ನೋಡ್ರಿ. ಹಾಗಾಗಿ ಕಾಟನ್ ಒಳಗನ ತೊಗೊಂಡೆ ನಾನು. ಒಂದು ಕಾಟನ್ ಒಳಗೆ ಒಂದು ಅದ್ರಾಗ ತೊಗೋಬೋದಿತ್ತು, ಬಟ್ ಕಾಟನ್ ನಂಗೆ ಭಾಳ ಇಷ್ಟ ಆಗ್ತವೆ. ಹಾಗಾಗಿ ನಾನು ಕೂಡ ಇದೊಂದು ನಂದು ನೋಡಿರಿ, ನನ್ನ ಕಾಂಬಿನೇಷನ್ ಅಕ್ಕಿ ಸ್ವಲ್ಪ ಲೈಟಾಗೆ ತೊಗೊಂಡಾಳ. ಸೊ ನಾನು ಇದೊಂದು ತೊಗೊಂಡೆ. ಇದನ್ನು ಉಟ್ಕೊಂಡ್ರೆ ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣಿಸ್ತತಿ. ಏನು ಜಾಸ್ತಿ ಇಲ್ಲ, ಆ್ಯಕ್ಚುಲಿ 5 ಸಮಥಿಂಗ್ ಇತ್ತು, ಬಟ್ ಡಬಲ್ ಡಿಸ್ಕೌಂಟ್ ಹೋಗಿ 4 ಸಮಥಿಂಗ್ ಏನೋ ಬಿದ್ದಂಗೆ ಆತಷ್ಟೆ. ಸೊ ಹಾಗಾಗಿ ಅಲ್ಲಿವರೆಗೂ ಹೋಗಿ ಹೆಂಗೆ ಬರೋದು ಅನ್ನೋ ಕಾರಣಕ್ಕೆ ಇದೊಂದು ಸೀರೆ ನಂದು ಇನ್ನೂ ಒಂದು ಐತ್ರಿ. ನಾನು ಕೂಡ ಎರಡು ಕಾಟನ್ ತೊಗೊಂಡೆ, ಅವಳು ಎರಡು ಸಿಲ್ಕ್ ಡೋಲಾ ಸಿಲ್ಕ್ ಒಳಗೆ ಇರ್ತೈತಲ್ಲ, ಸೊ ಆ ಕ್ವಾಲಿಟಿ ಒಳಗೆ ಅಕ್ಕಿ ತೊಗೊಂಡ್ಲು. ಇವ್ನು ಕುತ್ಕೊಂಡು ಇಲ್ಲೇ ಜಾತ್ರೆ ಒಳಗೆ ತೊಗೊಂಬಂದಿರೋದನ್ನ ಎಕ್ಸ್ಪೆರಿಮೆಂಟ್ ಮಾಡಾಕತ್ತಾನ್ರಿ ಇಲ್ಲಿ ಅವ್ನು. ನಮ್ಮ ಲೈಟ್ ಅಲ್ಲಿ ಹೊರಗೆ ಹೋಗಿ ಕತ್ಲದಾಗ ತೋರಿಸ್ತಾನ ಸುಮ್ಮನೆ ಅಂದರೂ ಸಮಾಧಾನ ಇಲ್ಲ ಅವನಿಗೆ. ಸೊ ಇದೆ ನೋಡ್ರಿ, 4 ತೊಗೊಂಬಂದ್ವಿ. ನಮ್ಮ ಅವ್ವಗೊಂದು ವರ್ಷಿಣಿ ಒಂದು ತೊಗೊಂತಾಳನ ಅಂತ. ಅವ್ನು ನಮ್ಮ ತಮ್ಮ, ಅಯ್ಯೋ ಅವ್ರಿಗೆ ಎಷ್ಟಕ್ಕೊಂದು ಸೀರೆ ಅದಾವು, ನೀವು ತಗರ್ರಿ, ಅವ್ರಿಗೇನು ಮಾಡ್ತೀರಿ ಅಂತ ಅಂದ್ರು. ನೀವು ಇಷ್ಟಪಟ್ಟು ತಗೊಂಡು ಬಂದಿದ್ದು ನೀವೇ ಇಟ್ಕರ್ರಿ, ಏನು ಬೇಡ, ನಮ್ಮವನು ಬೇಡ ಅಂದ್ಲು, ಅಕ್ಕಿನೂ ಬೇಡ ಅಂದ್ಲು ಅನ್ನೋ ಕಾರಣಕ್ಕೆ ಸುಮ್ಮನೆ ನಾವೇ ಇಟ್ಕೊಂಡ್ವಿ ನೋಡ್ರಿ. ನಂದು ಇದೊಂದು ಅದೊಂದು ಹೆಂಗದಾವ ನೋಡ್ರಿ. ನೀವು ನಿಮ್ಗೆ ಏನಾರ ಬೇಕಂತ ಹೇಳಿದ್ರೆ ಡಬಲ್ ಡಿಸ್ಕೌಂಟ್ ಹಾಕ್ಯಾನ. ಸೊ ದಾವಣಗೆರೆಗೆ ನೀವು ಒಂದ್ಸಲ ಹೋಗಿ ವಿಸಿಟ್ ಮಾಡಿ ನಿಮ್ಗೆ ಯಾವ ಥರ ಸೀರೆ ಬೇಕು ಏನೇ ಎಲ್ಲ ತಗೊಂಡು ಬರ್ರಿ. ಒಟ್ಟಲ್ಲಿ ಈ ವರ್ಷ ದೇವತೆಗೆ ಒಂಥರ ಧಮಾಕ ಧಮಾಕ ಡಬಲ್ ಆಫರ್ ಅಂತ ಹೇಳ್ತಾರಲ್ಲ, ಹಂಗಾದಂಗೆ ಆತು ನೋಡ್ರಿ. ಎರಡು ಸೀರೆ ಮೇಲೆ ಇನ್ನೊಂದು ಸೀರೆ ಎಕ್ಸ್ಟ್ರಾನು ಸಿಕ್ತು ನಮ್ಗೆ. ಬಟ್ ತಂದಿದ್ದ ಅವನು, ನಾವು ಮೈಸೂರು ಸಿಲ್ಕ್ ಸೀರೆ ಬೇಕು ನಮ್ಗೆ ಅಂತ ಭಾಳ ದಿನದಿಂದ ಹೇಳಕ್ಕೆ ಕುಂತಿದ್ವಿ. ಅವ್ರ ಅಂಗಡಿ ಒಳಗೆ ಅಂತ ನಾವು ಹೇಳೋ ಕಾಂಬಿನೇಷನ್ ಡಿಸೈನ್ ಒಳಗೆ ಬಂದಿದ್ದಿಲ್ಲ ಅಂತ ಮೈಸೂರು ಕ್ರೇಪ್ ಒಳಗೆ ಬರ್ತಾವೆ ನೋಡ್ರಿ, ಅವನ್ನ ನಾನು ಭಾಳ ಇಷ್ಟಪಡಕ್ಕೆ ಕುಂತಿದ್ದೆ. ಅವು ಇನ್ನೂ ಬಂದೇ ಇಲ್ಲ ಅಂತ ಅಂದ ಅವನು. ಅದಕ್ಕೆ ಹೋಗಿ ಬಂದ್ಬಿಡ್ರಿ ಹೋಗ್ರಿ ಅಲ್ಲೇ ಅಂದ. ಬಟ್ ಏನು ಮಾಡೋದು, ಸಿಗಲಿಲ್ಲಲ್ಲ. ಈಗ ಮನೆಗೆ ತಂದಿರೋ ಸೀರೆನ ತಗೋರಿ ಅಂತ ಹೇಳ್ದ. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ನಾನು ನಮ್ಮ ತಮ್ಮ ತಂದಿರೋ ಸೀರೆ ಯಾವ್ದದು ಅಂತ ಹೇಳಿ. ಸೊ ನೋಡ್ರಿ, ಇವೆರಡು ನನ್ನ ಸೀರೆ. ಸೊ ಒಂದಿನ ಯಾವಾಗಾರ ಉಟ್ಕೊಂಡಾಗ ನಾನು ನಿಮ್ಗೆ ಎಲ್ಲಿ ತೊಗೊಂಡಿದ್ದೆ ಏನು ಅಂತ ಆ ವಿಡಿಯೋದಾಗ ಹೇಳ್ತೇನಂತ. ಅದಾದಮೇಲೆ ಇವನು ಕುತ್ಕೊಂಡು ನಾನು ಸೀರೆ ತೋರಿಸೋ ಮುಂದೆ ಲೈಟ್ ಬಿಡೋದು ತೋರಿಸ್ತಾ ಇದ್ನಲ್ಲ, ಅದಕ್ಕೋಸ್ಕರ ಬಾರಪ್ಪ ಹೋಗಿ ಅದನ್ನ ಆ್ಯಕ್ಚುಲಿ ಕತ್ತಲ್ದೊಳಗೆ ಗೋಡೆ ಮೇಲೆ ಬಿಟ್ಟರೆ ಕ್ಲಾರಿಟಿ ಸಿಗ್ತತಿ, ನೀಟಾಗಿ ಕಾಣಿಸ್ತದೆ, ಬಾ ತೋರಿಸ್ತೀನಿ ಅಂಥೇಳಿ ಒಂದೊಂದು ತೋರ್ಸಕ್ಕೆ ಕುಂತಿದ್ದೆ ನೋಡ್ರಿ. ಒಂಥರ ಸ್ಲೈಡ್ ಶೋ ಥರ ಆಗಿತ್ತಿದ್ದು. ಹಂಗೆ ಒಂದೊಂದು ಒಂದೊಂದು ತೋರಿಸಿ ತೋರಿಸಿ ವಿಡಿಯೋ ಸ್ಪೈಡರ್ ಮ್ಯಾನ್ ಅದು ಇದು ಎಲ್ಲ ಬರ್ತಾಯಿತ್ತು. ಅದನ್ನೆಲ್ಲ ತೋರಿಸ್ಕೊಂಡು ನಾ ಕುತ್ಕೊಂಡಿದ್ದೆ. ಆಮೇಲೆ ನಮ್ಮ ಅಕ್ಕ ಭಾಳ ದಿನ ಆಗಿತ್ತಲ್ಲ, ಅಲ್ಲೇ ಒಂದು ವಾರನ ಹತ್ತತ್ರ ಬಂತು ರೊಟ್ಟಿ ತಿಂದಿದ್ದಿಲ್ಲ.
ಅದಕ್ಕೆ ರೊಟ್ಟಿ ಮಾಡಿದ್ಲು, ಅಕ್ಕಿ ರೊಟ್ಟಿ ದಾಲು ಮಾಡಿದ್ಲು. ಸಾಯಂಕಾಲ ಬಂದಮೇಲೆ ಸಾಂಬಾರು ಮಾಡೋಣ ಅಂತ ಬ್ಯಾಳೆ ಬೇಯಿಸಿ ಬಂದಿದ್ಲಂತ, ಹಾಗಾಗಿ ರೊಟ್ಟಿ ಮಾಡಿ ದಾಲ್ ಮಾಡಿದ್ಲು. ಬೆಳಗ್ಗೆ ಹುಡುಗರಿಗೆ ಬಾಕ್ಸ್ ಕಟ್ಟಕ್ಕಂತ ಪುಳಿಯೋಗರೆ ಮಾಡಿದ್ಲು. ಸೊ ಅದನ್ನು ಏನು ಮಾಡಿದ್ವಿ, ಪುಳಿಯೋಗರೆ ದಾಲ್ ಮತ್ತು ರೊಟ್ಟಿ ರಾತ್ರಿ ಊಟಕ್ಕೆ ಮಾಡ್ಕೊಂಡ್ವಿ ನೋಡಿರಿ. ಜೊತೆಗೆ ಒಂದು ಸ್ವಲ್ಪ ಬೆಂಡೆಕಾಯಿ ಇದ್ವು ಅಂತ ಬೆಂಡೆಕಾಯಿ ಫ್ರೈನೂ ಮಾಡಿದ್ಲು. ಹಾಗಾಗಿ ಹೊಸ್ರು ಊಟ ಗೀಟ ಮಾಡಿದ್ವಿ. ಇದು ನೆಕ್ಸ್ಟ್ ಡೇ ಅವ್ರು ಸ್ಕೂಲಿಗೆ ಹೋಗಕ್ಕೆ ರೆಡಿ ಆಗಕ್ಕೆ ಕುಂತಿದ್ರು ನೋಡಿರಿ. ನಮ್ಮ ಆರಾಧ್ಯಕ್ಕ ಅಂತ ಆಕೆ ಸ್ನಾನ ಮಾಡಿ ಆಕೆ ಡ್ರೆಸ್ ಹಾಕ್ಕೊಂಡು ಆಕೆ ತಲೆ ಬಾಚ್ಕೊಂಡು ಆಕೆ ರೆಡಿ ಆಗ್ಬಿಡ್ತಾಳೆ. ಎಷ್ಟು ಬೇಗ ಬೆಳೆದ್ಬಿಟ್ಲಿಕ್ಕಿ, ಇನ್ನು ಮೊನ್ನೆ ಮೊನ್ನೆ ಈಗೀಗ ಹುಟ್ಟಿರಕ್ಕಿ ಅಂತ ಅನಿಸ್ತತಿ. ಆಕಿನ ರೆಡಿ ಆಗಷ್ಟು ಬೆಳೆದ್ಬಿಟ್ಲು. ಇಬ್ಬರು ಸ್ಕೂಲಿಗೆ ರೆಡಿಯಾಗಿ ಹೊಂಟ್ರು. ಈ ಡ್ರೆಸ್ ಮೇಲೆ ಅವ್ರಿಗೆ ಬ್ಲೇಸರ್ ಬರ್ತೈತಿ, ಬಟ್ ಈಗ ಬೇಸಿಗೆ ಇರೋ ಕಾರಣ ಅವರಿಗೆ ಬ್ಲೇಸರ್ ಬೇಡ ಅಂತ ಹೇಳಿದ್ರಂತ. ಆ್ಯಕ್ಚುಲಿ ಅದನ್ನ ಹಾಕ್ಕೊಂಬಿಟ್ರೆ ಪಾಪ ಹುಡುಗರಿಗಂತೂ ಸಖತ್ ಒಂಥರ ಶೆಕೆ ಶೆಕೆ ಆದಂಗೆ ಆಕತಿ. ಹಾಗಾಗಿ ಇಷ್ಟ ಅವ್ರು ರೆಡಿಯಾಗಿ ಹೊಂಟ್ರು. ಸೊ ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸೊಬ್ಬರು ಹಾಗೆ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ ವಿಡಿಯೋ ನೋಡಿ ಅಂತ ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಇವ್ನು ಬಿಸ್ಲಾಗ ನಿಂತ್ಕೊಂಡು ಇನ್ನೂ ಇವ್ರ ಮನೆ ಬಾಗಿಲಿಗೇನೋ ಬಿಸಿಲು ಬರ್ತೈತಿ. 8:15 ಹಂಗೆ ಸ್ಕೂಲಿಗೆ ಹೋಗ್ತಾರೆ ಇವ್ರು. ಹಾಗಾಗಿ ಆ ಬಿಸಿಲು ತಗೋ ಕಣ್ಣು ಬಿಡು ಅಂತ ಅಂದ್ರೂ ಹಂಗೆ ಕುತ್ಕೊಂಡಿದ್ದ ನೋಡ್ರಿ. ಹೊಂಟ್ರಿ ಇವರಿಬ್ಬರು ಸ್ಕೂಲಿಗೆ ಈಗ. ಸೊ ಇವರಿಬ್ಬರು ಸ್ಕೂಲಿಗೆ ಹೋದ್ಮೇಲೆ ನಾವು ಕೂಡ ಫ್ರೆಶ್ ಆಗಿ ಸಿಕ್ಕಿ ಆಲ್ರೆಡಿ ಶುಕ್ರವಾರ ಇದ್ದಿದ್ದರಿಂದ ಸ್ನಾನ ಪೂಜೆ ಎಲ್ಲ ಮಾಡಿಬಿಟ್ಟಿದ್ಲು ನಮ್ಮ ಅಕ್ಕ. ಇನ್ನು ನಾನು ಫ್ರೆಶ್ ಆಗಿದ್ದಿಲ್ಲ. ಆಮೇಲೆ ನಾನು ಕೂಡ ಫ್ರೆಶ್ ಗಿಶ್ ಆಗಿ ಚಪಾತಿ ಮಾಡಿದ್ಲು, ತಿಂಡಿ ಗಿಂಡಿ ತಿನ್ಕೊಂಡು ಈಗ ಬ್ಯಾಡಗಿಗೆ ಹೊಂಟೇವಿ ನೋಡ್ರಿ. ಬ್ಯಾಡಗಿಗೆ ಯಾಕಪ್ಪ ಅಂತ ಹೇಳಿದರೆ ನಾನು ಅವತ್ತು ರಾಜನ ಜೊತೆಗೆ ಹೋಗ್ಬೇಕಾಗಿತ್ತು, ಬಟ್ ಉಳ್ಕೊಂಡೆ ಅಂತ ಹೇಳಿದ್ನಲ್ಲ. ಶುಕ್ರವಾರ ದಿನ ದ್ಯಾಮವ್ವನ ಮುತ್ತೈದೆ ಮಾಡ್ತಾರೆ. ಅದು ಆದಮೇಲೆ ಆ ಮುತ್ತೈದೆ ಮಾಡಿದ ಮೇಲೆ ಆಕೆ ಹೋಗಿ ಹಣ್ಕಾಯಿ ಮಾಡಿಸ್ಕೊಂಬಂದ ಮೇಲೇ ಮನೆ ಹೆಣ್ಮಕ್ಳಿಗೆ ಉಡಕ್ಕಿ ಹಾಕೋದಂತ. ಹಾಗಾಗಿ ಈಗಿಬ್ಬರು ಹೊಂಟೇವಿ ನೋಡ್ರಿ. ಇದೇ ನೋಡ್ರಿ ನಮ್ಮ ತಮ್ಮ ತಂದಿರೋ ಸೀರೆ ಇದು. ಬಟ್ ಏನಂತ ಹೇಳಿದ್ರೆ ಯಾಕೆ ಲೈಟ್ ಕಲರ್ ಅನ್ಸಿದ್ವು, ಬಟ್ ಇವೂ ಕೂಡ ಸಿಲ್ಕ್ ಥರನ ಅದಾವು, ಮೈಸೂರು ಸಿಲ್ಕ್ ಥರನ, ಬಟ್ ಬೇರೆ ಥರ ಅದಾವು ಇವು. ಅಷ್ಟು ಚಲೋ ಅಂಥೇಳಿ ಅಂದ್ಕೊಂಡಿದ್ವಿ ನಾವು. ಬಟ್ ಇವು ಫೈನಲಿ ಎಲ್ಲೋ ಇಲ್ಲ ಅಂಥೇಳಿ ನಮ್ಮ ಅಕ್ಕ ಎಲ್ಲ ತೊಗೊಂಡ್ಲು. ನಾನು ಪಿಂಕ್ ತೊಗೊಂಡೆ. ಈ ಕಡೆ ಇದು ಆನಂದ್ ಕಲರಿಂದ ನಮ್ಮ ತಮ್ಮನ ಹೆಂಡತಿ ತೊಗೊಂಡಾಳೆ ನೋಡ್ರಿ. ಅದಕ್ಕೆ ಇವ ಇರ್ಲಿ ಬಿಡಿ ಇವನ್ನ ತೊಗೊಂಡ್ರಾತು. ಆ್ಯಕ್ಚುಲಿ ಮೊದಲು ತೋರಿಸಿ ಸೆಲೆಕ್ಟ್ ಮಾಡಿ ಆಗಿತ್ತು ಆಲ್ರೆಡಿ. ನಾನು ಇಲ್ಲಿ ಬೆಂಗ್ಳೂರಾಗ ಇದ್ದಾಗನ ಅವ್ನು ಹಂಗೆ ತೊಗೊಂಬರೋ ಮುಂದೆ ಸೆಲೆಕ್ಟ್ ಮಾಡಿದ್ವಿ. ಹಾಗಾಗಿ ಇಷ್ಟ ಆತು ನೋಡ್ರಿ. ಸಾಯಂಕಾಲದನ್ನ ಹೇಳಿದ್ನೆಲ್ಲ ಗುಡಿಗೆ ಹೋಗ್ಬೇಕಂಥೇಳಿ, ಈಗ ಸಾಯಂಕಾಲ ಗುಡಿಗೆ ಹೊಂಟೇವಿ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ಅಂದ್ರೆ ಬಿಸಿಲು, ನಾವು ರಾಣಮ್ರಿಂದ ಬರತ್ಲೇನ 10:30 11 ಆಗ್ಬಿಟ್ಟಿತ್ತಿ. ನೀ ಬಿಸ್ಲಾಗ ಏನು ಹೋಗೋದು ಅಂಥೇಳಿ ಈಗ ಹೊಂಟೇವಿ ನೋಡ್ರಿ. ಇವ್ರು ನಮ್ಮ ಕಾಕಾರಿ ಒಬ್ರು.
ಮಾತಾಡ್ಕೊಂತ ನಿಂತಿದ್ರೆ ಹಂಗೆ ಬರ್ರಿ ಕಾಕ, ನಾನು ವಿಡಿಯೋ ತೊಗೊತೀನಿ ನಿಮ್ಮ ಜೊತೆಗೆ ಅಂದು ವಿಡಿಯೋ ತಗೊಂಡೆ. ಆಮೇಲೆ ನಾನು ನಮ್ಮ ಅಕ್ಕ ನಮ್ಮ ತಮ್ಮನ ಹೆಂಡತಿ ಗುಡಿಗೆ ಹೋಗಿ ಹಣ್ಕಾಯಿ ಮಾಡಿಸ್ಕೊಬರೋಣ ಅಂತ ಹೇಳಿ ಹೊಂಟೇವು ನೋಡ್ರಿ. ಜನ ಏನು ಜಾಸ್ತಿ ಇರಲಿಲ್ಲ ಮಧ್ಯಾಹ್ನ. ಆ್ಯಕ್ಚುಲಿ ಅಲ್ಲಿ ಊಟ ಎಲ್ಲ ಪ್ರಸಾದ ಇತ್ತಂತ, ಬಟ್ ಬಿಸ್ಲಾಗ ನಾವೇನು ಹೋಗಕ್ಕೆ ಹೋಗಲಿಲ್ಲ. ಆಮೇಲೆ ಎಲ್ಲ ದೇವಸ್ಥಾನದ ಮುಂದೆ ಎಲ್ಲರೂ ಹಣ್ಕಾಯಿ ಮಾಡ್ಸಕ್ಕೆ ಕುಂತಿದ್ರು ನೋಡ್ರಿ. ಎಲ್ಲರೂ ಮುಗಿಸ್ಕೊಂಡ್ರು, ನಾವು ಕೂಡ ಮುಗಿಸ್ಕೊಂಡು ಮನೆಗೆ ಹೊಂಟಿದ್ವಿ. ಇವನಿಗೆ ಎಲ್ಲಿ ನೋಡಿದ್ರು ಏನಾರ ಏನಾರ ನೋಡಿದ್ರೆ ಕೊಡಿಸ್ಬೇಕು ಕೊಡಿಸ್ಬೇಕು ಅಂತ ಹಠ ಮಾಡ್ತಾನೆ. ಅಲ್ಲಿ ಪಿ ಪಿ ಬಲೂನ್ ಎಲ್ಲ ಹಚ್ಚಿದ್ರೆ ಅಂದು ಕೊಡಿಸು ಕೊಡಿಸು ಅಂತ ಹಠ ಮಾಡಕ್ಕೆ ಕುಂತಿದ್ದ. ಯಾರೂ ದುಡ್ಡು ತಗೋ ಹೋಗಿದ್ದಿಲ್ಲ. ಹುಂಡಿಗೆ ಹಾಕೋ ಅಷ್ಟು ದುಡ್ಡು ತಗೋ ಹೋದ್ವಿ, ಹಾಕಿ ಬಂದ್ವಿ. ಇನ್ನು ನಮ್ಮ ಇಲ್ಲೇ ಗೂಗಲ್ ಪೇ ಫೋನ್ಪೇ ಭಾಳ ಕಡಿಮೆ ಇಲ್ಲೆಲ್ಲ ಸಿಗೋದು. ಆಮೇಲೆ ಕೊಡಿಸು ಕೊಡಿಸು ಅಂತ ಅಳಾಕ್ ಕುಂತಿದ್ದ. ಅವ್ರ ಅಪ್ಪನ ಹತ್ರ ಬಂದು ಮೊದ್ಲು ಅವನಿಗೆ ಆರಾಮಿಲ್ಲ, ನಮ್ಮ ತಮ್ಮಗೆ ಜ್ವರ ಬಂದಂಗೆ ಆಗಿದ್ವು. ಇವನೊಂದು ಕಡಕತ್ತ ಕೊಡಿಸು ಪಪ್ಪ ಕೊಡಿಸು ಪಪ್ಪ, ನಾ ವಿಡಿಯೋ ಒಂದು ಮಾಡೋದಕ್ಕೂ ವಿಡಿಯೋ ಮಾಡಬೇಡ ಅನ್ನಕ್ಕೆ, ವಿಡಿಯೋ ಮಾಡಬೇಡ ಅನ್ನು, ನೀ ಅಳದು ಬಿಟ್ರೆ ನಾ ವಿಡಿಯೋ ಮಾಡೋಂಗಿಲ್ಲ, ನೀ ಅಳ್ತಿ ಅಂದ್ರೆ ನಾ ವಿಡಿಯೋ ಮಾಡ್ತಾನೆ ಇರ್ತಾನೆ ನೋಡು ಅಂತ ಅನ್ನಕ್ಕೆ ಕುಂತಿದ್ದೆ. ಪಪ್ಪ ಮಾಡಬೇಡ ಅನ್ನು, ಪಪ್ಪ ಮಾಡಬೇಡ ಅನ್ನು ಅಂತ ಹೇಳಕ್ಕೆ ಕುಂತ್ಬಿಟ್ಟಿದ್ದೆ. ಅದಾದಮೇಲೆ ಹೇಳಿದ್ನಲ್ಲ ಉಡಕ್ಕಿ ಹಾಕ್ಸ್ಕೋಬೇಕಂತ ಹೇಳಿ. ಸೊ ನಮ್ಮ ಮನೆ ಅಂತ ಒಂದೇ ಇಲ್ಲಿ ನೋಡ್ರಿ, ಅಕ್ಕಪಕ್ಕ ಅತ್ತಿಗೆಯರ ಮನೆಗಳು ಅದಾವು. ಅವ್ರ ಮನೆಗೂ ನಾವು ಮನೆ ಮಕ್ಳು ಆಕ್ಕವಲ್ಲ, ಹಾಗಾಗಿ ಅವರು ಕೂಡ ಉಡಕ್ಕಿ ಹಾಕಿ ಹಾಕಿ ಅಂದ್ರೆ ಅದು ಸೀರೆ ನಿಮ್ಗೆ ಯಾವ ಬೇಕು ಅಂಥವ ತಗೋರ್ಯವ ಅಂಥೇಳಿ ದುಡ್ಡು ಕೊಟ್ಟು ಅಲ್ಲಿ ಉಡಕ್ಕಿ ಹಾಕಕ್ಕೆ ಕುಂತಿದ್ರು ನೋಡ್ರಿ. ಅವ್ರ ಮನ್ಯಾಗ ಉಡಕ್ಕಿ ನಮ್ಗೊಂದು ಏನಂದ್ರೆ 3-4 ಮನಿನ ಆಗ್ಬಿಡ್ತಾವೆ ಉಡಕ್ಕಿ ಹಾಕ್ಸ್ಕೆ ನಾವು. ಅದಾಗತ್ಲೇನ ಇನ್ನೊಬ್ರು ಈಗ ದೊಡ್ಡ ಅತ್ಕಿ ಮನೆಗೆ ಹಾಕ್ಸ್ಕೊಂಡೆ, ಈಗ ಸಣ್ಣ ಅತ್ಕಿ ಮನ್ಯಾಗನು ಉಡಕ್ಕಿ ಹಾಕ್ಸ್ಕೊಳಕ್ ಕುಂತೇನೆ ನೋಡ್ರಿ. ಅಂದ್ರೆ ಇದು ಈ ಹಬ್ಬಕ್ಕೆ ಮಾತ್ರ ಎಲ್ಲ ಹೆಣ್ಮಕ್ಳಿಗೂ ಉಡಕ್ಕಿ ಹಾಕಿ ಕಳಿಸ್ತಾರಂತ, ಆ ಕಾರಣಕ್ಕನ ನಾನು ಉಳ್ಕೊಂಡೆ. ಸೊ ಹಂಗಾಗಿ ಇವತ್ತು ಉಡಕ್ಕಿ ಎಲ್ಲ ಹಾಕ್ಸ್ಕೊಂಡು ನೆಕ್ಸ್ಟ್ ಡೇ ಊರಿಗೆ ಹೋಗ್ಬೇಕು ನಾನು. ಆಮೇಲೆ ಉಡಕ್ಕಿ ಎಲ್ಲ ಹಾಕ್ಸ್ಕೊಂಡ್ವಿ ನೋಡ್ರಿ. ಅದಾದ್ಮೇಲೆ ನಮ್ಮ ಮನ್ಯಾಗ ಒಂದು ಉಡಕ್ಕಿ ಈಗ ನಾನು ಹಾಕ್ಸ್ಕೊಂಡೆ, ಅದಾದ್ಮೇಲೆ ನಮ್ಮಕ್ಕ ಹಾಕ್ಸ್ಕೊಳಕತ್ಲು. ಇವೆರಡು ಆದ್ಮೇಲೆ ನಮ್ಮ ಮನ್ಯಾಗ ಹಾಕ್ಸ್ಕೊಳೋಣ ಅಂತ 3 ಮನೆ ಹಾಕವು ಅಂಥೇಳಿ ಇನ್ನೊಂದು ಮನೆ ಹಾಕ್ಸ್ಕೊಂಡ್ವಿ. ಬಟ್ ಅದನ್ನು ವಿಡಿಯೋ ಎಲ್ಲ ತೊಗೊಳಕ್ಕಾಗಲಿಲ್ಲ. ಮತ್ತು ಯಾರು ನೀವು 3 ಮಂದಿ ಉಡಕ್ಕಿ ಆಗೈತಿ, 3 ಮನಿದಷ್ಟು ಆಗೈತಿ ಅಂತ ಅನ್ಕೋಬೇಡ್ರಿ. 4 ಮನಿಯಿಂದನೂ ಉಡಕ್ಕಿ ಹಾಕ್ಸ್ಕೊಂಡೆ. ಬಟ್ ಅಲ್ಲಿ ಒಂದು ವಿಡಿಯೋ ತೊಗೊಳ್ಳಿಲ್ಲ ನಾನು. ನಂಗೆ ವಿಡಿಯೋ ಮಾಡ್ತಿದ್ದಿದ್ದು ಹುಡುಗಿ ಮನ್ಯಾಗನ ಉಡಕ್ಕಿ ಹಾಕ್ಸ್ಕೊಂಡಿದ್ದಲ್ಲ, ಆಕಿನ ಹಾಕಿದ್ಲು. ಹಾಗಾಗಿ ಪೂಜಾರಿ ಮನೆ ನಮ್ಮ ಓಣ್ಯಾಗ ಆಂಜನೇಯನ ದೇವಸ್ಥಾನ ಐತಿ, ಅವ್ರ ಮನ್ಯಾಗ ಆಕಿನ ವಿಡಿಯೋ ಮಾಡಕ್ಕೆ ಕುಂತಿದ್ಲು. ಹಾಗಾಗಿ ಅಲ್ಲಿ ಕ್ಯಾಮ್ರಾ ಯಾರು ಹಿಡೀಲಿಲ್ಲ, ಹಾಗಾಗಿ ಅವ್ರ ಮನ್ಯಾಗ ವಿಡಿಯೋ ತೊಗೊಳ್ಳಿಲ್ಲ. ಸೊ ಉಡಕ್ಕಿ ಎಲ್ಲ ಹಾಕಿದ ಮೇಲೆ ನಮ್ಮ ಮನೆ ತವ್ರ ಮನೆ ಬೆಳಗಲಿ ಚೆನ್ನಾಗಿ ಅನ್ನೋ ಕಾರಣಕ್ಕೆ, ಸಮೃದ್ಧಿಯಾಗಿರಲಿ ಅನ್ನೋ ಕಾರಣಕ್ಕೆ ಹೆಣ್ಮಕ್ಳು ಏನು ಮಾಡ್ತಾರೆ, ಉಡಕ್ಕಿ ಹಾಕಿದ್ದು ಅವ್ರಿಗೆ ಹಾಕಿರೋ ಅಕ್ಕಿ ಒಳಗನ ಒಂದು ಮೂರು ಸಲ ಹಾಕೋ ಅಷ್ಟು ಹಾಕ್ತಾರಂತ. ಭಾಳ ಹಾಕ್ಬಾರ್ದಂತ, ಸ್ವಲ್ಪ ಹಾಕ್ಬೇಕಂತ. ಹಂಗೆ ಈಗ ನೋಡ್ರಿ ಹಾಕ್ತಾಳೆ ನಮ್ಮಕ್ಕ ಒಂದು 3 ಸಲ ಹಾಕ್ಬೇಕಂತ.
ಅದು ಪದ್ಧತಿನ ಹಂಗೆ, ಅದು ಏನು ಪದ್ಧತಿ ನಡ್ಸ್ಕೊ ಬಂದಾರ ಹಂಗೆ. ಒಟ್ಟೊಂದು 3 ಸಲ ಈ ಥರ ಭಾಳನೂ ಹಾಕಬಾರ್ದು. ಆಮೇಲೆ ನಮ್ಮ ಮನ್ಯಾಗ ನಮ್ಮ ತಮ್ಮನ ಹೆಂಡ್ತಿ ಕೊಡಾಕುಂತ್ಲು ನೋಡ್ರಿ. ತಂದಿರೋ ಸೀರೆಗಳ್ನ ಅವನ್ನ ಇಟ್ಟಿಟ್ಟು ಉಟ್ಕೊಂಡು, ಆ್ಯಕ್ಚುಲಿ ಉಟ್ಕೊಂಡು ಹಾಕಿಸ್ಕೋಬೇಕಾಗಿತ್ತು, ನಾವು ಬ್ಲೌಸು ಹೊಲ್ಸ್ಕೊಂಡಿಲ್ಲ. ಇನ್ನು ನಮ್ಮ ಅಕ್ಕನೂ ಹೋಗಕ್ಕೆ ಬಸ್ನಾಗ ಹೋಗ್ಬೇಕಿತ್ತಲ್ಲ, ಆಕಿ ಯಾರು ಸೀರೆ ಉಟ್ಕೊಂಡು ಹೋಗಾರ ಹಂಗೆ ಉಡಕ್ಕಿ ಒಳಗೆ ಹಾಕ್ಕೊಡವ್ವ ಅಂತ ಅಂದ್ಲು. ಆಕೆ ಆದ್ಮೇಲೆ ನನಗೂ ಉಡಕ್ಕಿ ಹಾಕಿದ್ರು. ಸೊ ಉಡಕ್ಕಿ ಎಲ್ಲ ಹಾಕಿದ ಮೇಲೆ ನನಗೆ ಹಾಕಕ್ಕೆ ಕುಂತಿದ್ರು. ನಮ್ಮ ಮಮ್ಮಿಗೂ ಮಾಡಿರಿ, ನಮ್ಮ ಮಮ್ಮಿಗೂ ಮಾಡಿರಿ ಅಂತ ಹಾಕೊಂತವನು. ಇದು ನಮ್ಮ ತವ್ರ ಮನೆ ಉಡಿ ನೋಡ್ರಿ. ಆ ಕಡೆನೂ 2 ಮನಿದಾತು, ಇನ್ನು ಇದನ್ನು ಉಡಕ್ಕಿ ಹಾಕ್ಸ್ಕೊಂಡ್ವಿ. ಸೀರೆ ಉಟ್ಕೊಂಬರ್ಬೇಕಿತ್ತು, ಬಟ್ ಗೊತ್ತಲ್ಲ ನಿಮಗೆ, ನಾನು ಅವತ್ತು ಉಟ್ಕೊಳಕ್ಕೆ ಈ ಸೀರೆ ಉಟ್ಕೊಂಡಿದ್ದೆ, ಹಾಗಾಗಿ ಉಟ್ಕೊಳ್ಳಿಲ್ಲ. ಅದಾದಮೇಲೆ ನಮ್ಮ ಮಮ್ಮಿಗೂ ಕುಂಕುಮ ಹಚ್ಚಿ ಸೀರೆ ಕೊಡ್ರಿ ಅಂತಂದು, ನೀವು ಅಷ್ಟೇ ಮಾಡಿಸ್ಕೊಂಡ್ರಲ್ಲ, ನೀನು ಕುಂದ್ರು ನೀನು ಕುಂದ್ರು ಅಂದು ಅವನಿಗೂ ಆಕಿಗೂ ಸಹ ಉಡಕ್ಕಿ ಹಾಕಿದ್ರೆ. ಅದಾದಮೇಲೆ ನಮ್ಮ ಅಕ್ಕ ಉಡಕ್ಕಿ ಎಲ್ಲ ಹಾಕ್ಸ್ಕೊಂಡು ಮಾಮಾರ ಮುಂದೆ ಹೋಗಿದ್ರು, ಹುಡುಗರು ಸ್ಕೂಲಿಂದ ಬರ್ತಾವ ಅಂಥೇಳಿ. ಹಾಗಾಗಿ ಈಕಿ ಒಬ್ಬಾಕಿನ ಆದ್ಲು. ಅದಕ್ಕೆ ಬಸ್ಸಿಗೆ ಹೊಂಟಾಳ ನೋಡ್ರಿ ಈಕಿ. ನಮ್ಮ ಅವ್ವ ಹೋಗಿ ಬಸ್ಸಿಗೆ ಹಚ್ಚಿ ಬರ್ತೀನಿ ಅಂಥೇಳಿ. ಈಕಿಗಂದ್ರೆ ಇಲ್ಲೇ ಹತ್ರನ ಆಕತಿ, ಹಾಗಾಗಿ ಆರಾಮ್ ಬಸ್ಸಿಗೆ ಹೋಗಿ ಬರ್ತಾಳೆ ಆಕಿ. ಅದಕ್ಕೆ ಹೋದ್ಮೇಲೆ ಒಂದು ಲೆಟ್ರ್ ಹಾಕವ್ವ ಅಂತ ಹೇಳಿ ನಾನು ಮಾತಾಡ್ಕ್ಯಂತ ಆಕಿ ಹಿಂದೆ ಹೊಂಟಿದ್ದೆ ನೋಡ್ರಿ. ಸಾಯಂಕಾಲ ಅಕ್ಕಿ ಹೋದ್ಲು. ಇದ್ರದ್ದನ್ನು ನಾನು ಮಾರನೇ ದಿನ ಬೆಳಗ್ಗೆ ಊರಿಗೆ ಹೋಗ್ಬೇಕು. ಅದಾದಮೇಲೆ ಒಂದು ನಮ್ಮೂರಲ್ಲೇ ಒಂದು ಹುಡುಗಿ, ಈಶ್ವರಿ ಅನ್ನೋ ಒಂದು ಹುಡುಗಿ ಇನ್ಸ್ಟಾಗ್ರಾಮ್ನಾಗ ನಾನು ನೋಡಿದ್ಲಂತ ಸುಮಾರು ದಿನದಿಂದ ಕೇಳ್ತಾನೆ ಇದ್ಲು. ಅಕ್ಕ ನೆಕ್ಸ್ಟ್ ಬಂದಾಗ ಮೀಟ್ ಆಗ್ರಿ ಮೀಟ್ ಆಗ್ರಿ ಅಂತ ಹೇಳಿ. ಈಗ ಬಂದಿದ್ನಲ್ಲ, ಅದಕ್ಕೆ ಬಂದು ಅವಳು ಕೂಡ ಮೀಟಾಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ಒಂದು ರೀಲ್ಸ್ ಮಾಡಿ ಒಂದಿಷ್ಟು ಫೋಟೋ ಗಿಟೋ ತೊಗೊಂಡು ಬಂದು ಹೋದ್ಲು. ಸೊ thank you ಅಮ್ಮ. ಅದಾದಮೇಲೆ ನಾನು ನೆಕ್ಸ್ಟ್ ಡೇ ಊರಿಗೆ ಹೊಂಟೇನೆ ನೋಡ್ರಿ. ನನಗಷ್ಟು ಬೆಳಗ್ಗೆನ 7:15ಗೆ ಟ್ರೈನ್ ಇದ್ದಿದ್ದರಿಂದ ವಿಡಿಯೋ ಏನು ಎತ್ಕೊಳ್ಳೋಕ್ಕಾಗಲಿಲ್ಲ. ಟ್ರೈನಾಗ ಬಂದು ಕುಂತ ಮೇಲೆ ಒಂಚೂರು ವಿಡಿಯೋ ತೊಗೊಂಡೆ. ಸೊ ಅದಾದಮೇಲೆ ಹತ್ತತ್ರ ಬೆಂಗಳೂರು ಬಂತು. ಬಂದಮೇಲೆ ರೈಲ್ವೆ ಸ್ಟೇಷನಿಗೆ ಬಂದು ರಾಜು ಕರ್ಕೊಂಡು ಹೋದರು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much.